ಇವೆಲ್ಲ ನೋಡ್ತಾ ಇದ್ರೆ ಕರ್ನಾಟಕದಲ್ಲಿ ಈ ಸರ್ಕಾರ ಕಬ್ಬು ಬೆಳೆಗಾರದು, ಇವತ್ತು ಕಬ್ಬು ಬೆಳೆಗಾರದು ಸುಮಾರು ನೂರೈವತ್ತಕ್ಕೆ ಹೆಚ್ಚು ಲಾರಿಗಳು ಬೆಂಕಿ ಇಟ್ಟಿದ್ದಾರೆ. ರಾಜ್ಯ ಸರ್ಕಾರ ಬದುಕಿದ್ರೆ, ಯಾರನ್ನ ಕಾನೂನು ಸುವ್ಯವಸ್ಥೆ ಇದ್ದಿದ್ರೆ ನೂರೈವತ್ತು ಗಾಡಿಗೆ ಬೆಂಕಿ ಇಕ್ಕಕ್ಕೆ ಸಾಧ್ಯನ್ರಿ? ಪೊಲೀಸರು ಏನು ಮಾಡ್ತಾ ಇದ್ರು ಅಲ್ಲಿ? ಏನು ಮಾಡ್ತಾ ಇದ್ರು ಪೊಲೀಸರು? ಇಂಟೆಲಿಜೆನ್ಸಿ ಏನು ಮಾಡ್ತಾ ಇತ್ತು? ಎಲ್ಲ ರೈತರದೇ ಅದು, ಎಲ್ಲ ಕಬ್ಬು ರೈತರದೇ. ಇಟ್ಟೋರು ಯಾರು? ಅಂದ್ರೆ ಸರ್ಕಾರ ಸತ್ತೋಗಿದ್ಯಾ? ಬದುಕಿದ್ರೆ ಸರ್ಕಾರ ಅವ್ರ ಜೊತೆ ಮಾತಾಡಿ ಇಷ್ಟು ದಿನ ಬೇಕಾ? ಸಂಧಾನ ಮಾಡಿ ಮಾತಾಡಿ ಅವ್ರಿಗೊಂದು ಪರಿಹಾರ ಕೊಡಬೇಕಾಯ್ತು. ರೈತರಿಗೂ ಪರಿಹಾರ ಕೊಟ್ಟಿಲ್ಲ, ಕಬ್ಬು ತಗೊಂಡೋಗಿ ಕಾರ್ಖಾನೆಗೆ ಕೊಟ್ಟವ್ರಿಗೂ ಅವ್ರಿಗೂ ನ್ಯಾಯ ಸಿಕ್ಕಿಲ್ಲ.
ರೈತರು
ಇವರು ಬೆಂಕಿಯಲ್ಲಿ ಉರಿತಾ ಇದ್ದಾರೆ, ಅವರು ಬೆಂಕಿಯಲ್ಲಿ ಉರಿತಾ ಇದ್ದಾರೆ. ಅಲ್ಲಿ ಬೆಂಕಿ ಅಂಟ್ಕೊಂಡಿದೆ, ಇಲ್ಲಿ ರೈತರು ಸ್ಟ್ರೈಕ್ ಮಾಡೋ ಕಡೆ ಬೆಂಕಿ ಉರಿತಾ ಇದೆ. ಆರಿಸ್ಬೇಕಾಗಿರೋದು ಸರ್ಕಾರ. ಸರ್ಕಾರ ಸತ್ತೋಗಿದೆ ರೀ. ಜವಾಬ್ದಾರಿಯಿಂದ ನಿರ್ವಹಿಸಿದ್ರೆ ಇವತ್ತು ಇಷ್ಟೊಂದು ಬೆಂಕಿ ಅನಾಹುತ ಕಾರ್ಖಾನೆಯಲ್ಲಿ ಆಗ್ತಾ ಇಲ್ಲ. ಅಂದ್ರೆ ಅಭದ್ರತೆ, ಕಾನೂನು ಸುವ್ಯವಸ್ಥೆ ಅನ್ನೋದು ಇಲ್ಲ ಅನ್ನೋದಕ್ಕೆ ಇದಕ್ಕಿಂತ ಸ್ಪಷ್ಟ ಉದಾಹರಣೆ ಏನು ಇಲ್ಲ ಅಂತ ನನಗನ್ಸ್ತತೆ.
ಸರ್, ಸಿಎಂ ಹೇಳಿದ್ದಾರೆ, ಈಗ ಸಿಎಂ ಬಿಹಾರದಲ್ಲೂ ವೋಟ್ ಚೋರಿ ಆಗಿದೆ ಅಂತ ಹೇಳಿದ್ದಾರೆ ಈಗ.
ಅದು ಮಾಮೂಲಿ ಚೋರಿ ಅನ್ನೋದು ಕಾಂಗ್ರೆಸ್ಸಿಗೆ ಅವ್ರು ಚೋರಿ ತಾನೆ, ಅವ್ರು ಚೋರಿಯಿಂದಾನೇ ಬಂದವರು, ಅವರು ಅವ್ರು ಚೋರಿಯಿಂದಾನೇ ಬಂದಿರೋದ್ರಿಂದ ಅವ್ರ ಕಳ್ಳನ ಮನಸ್ಸು ಉಳ್ಳುಳ್ಳಿಗೆ, ಯಾವಾಗಲೂ ಕಳ್ಳನ ಮನಸ್ಸು ಉಳ್ಳುಳ್ಳಿಗೆ. ತಾನು ಕಳ್ಳ ಪರರನ್ನ ನಂಬ, ತಾನು ಕಳ್ಳ ಪರರನ್ನ ನಂಬ, ಅದು ಆದ್ರಿಂದ ಹಂಗಾಗಿರೋದು ಅವ್ರಿಗೆ. ಇದು ಡೈಲಾಗ್ ರೀ. ಇನ್ನೊಂದು ವಾರ ಇದೆ, ಬರ್ಕೊಳ್ಳಿ. ಓಟ್ ಚೋರಿ, ಎಲೆಕ್ಟ್ರಾನಿಕ್ ವೋಟಿಂಗ್ ಮಿಷಿನ್ ಸರಿ ಇಲ್ಲ. ಬರ್ದ್ ಅವ್ರು ಅವ್ರು ಕೇಳಕ್ಕೆ ಮುಂಚೆನೆ ನೀವೇ ಬರ್ಕೊಂಬಿಡ್ರಿ, ಕೇಳಕ್ಕೆ ಹೋಗ್ಬೇಡಿ ಅವ್ರನ್ನ. ಇವತ್ತು Siddaramaiah ಖುಷಿಯಾಗಿದ್ದಾರೆ, ನಾನು ನೋಡಿದೆ, ಖುಷಿಯಾಗಿ ಆನಂದವಾಗಿದ್ದಾರೆ, ಸಂತೋಷವಾಗಿದ್ದಾರೆ. ಚೇರು ಫೆವಿಕೋಲ್ ಥರ ಫೇ ಚೇರ್ಗೆ ಒಂದು ಇವತ್ತೇನೋ ಇದಿತ್ತು, ಆ ಚೇರ್ಗಳು ಕಾಲೆಲ್ಲ ಅಳ್ಳಾಡ್ತಾ ಇತ್ತಂತೆ. ಅದಕ್ಕೆಲ್ಲ ಇವತ್ತು ಫೆವಿಕೋಲ್ ಹಾಕಿ ಗಟ್ಟಿ ಮಾಡಿಸ್ಕೊಂಡು ಅವ್ರಿಗೂ ಫೆವಿಲು ಹಾಕ ಹಾಕೊಂಡು ಕೂತ್ಕೊಂಬಿಟ್ಟವ್ರು ಮಳೆ ಹೊಡ್ಕೊಂಡು. ಇವಾಗ ಏನು ಬಾ ನೀನು ನೋಡೋಣ, ಹಾಂ ಬಾ ಅಂತ ಸವಾಲಾಗ್ತಾ ಇದ್ದಾರೆ.
ಎದ್ದೇಳೋದೇ ಇಲ್ಲ, ಎದ್ದೇಳೋದೇ ಇಲ್ಲ ಚೇರಿಂದ.
ಯಾರ್ಯಾರು ಬರ್ತಿರೋ ಬರ್ರಿ ಅಂತ ಹೇಳ್ತಾವ್ರೆ.
Dk shivakumar ಕತೆ ಸರ್, Dk shivakumar ಕತೆ.
ನೀನೇ ಹೋಗಿ ಮಾತಾಡ್ಸ್ಕೊಂಬ.
ಅಲ್ಲ, ರೈತರ ಪ್ರತಿಭಟನೆಯಲ್ಲಿ ಬಿಜೆಪಿ ಅವರು ಪ್ರಚೋದನೆ ಇದೆ ಅನ್ನೋ ರೀತಿಯಲ್ಲಿ ಇವ್ರು ಮಾತಾಡಿದ್ದಾರೆ, ಸಿಎಂ ಎ ಮಾತಾಡಿದ್ದಾರೆ.
ಹೌ ಏನೇ ಇದ್ರು ಬಿ ಜೆ ಪಿ ಅವ್ರದ್ದೇ ತಾನೆ.
ರೈತ
ಅಲ್ಲ, ರೈತರ
ಹಾಂ
ಪರ ಇರೋದು.
ಬೆಂಕಿ ಹಚ್ಚಿಲ್ಲ, ಬಿಜೆಪಿ ಅವರ ಪ್ರಚೋದನೆಯಲ್ಲೇ ಹಚ್ಚಿದ್ದು.
ಇವತ್ತು ವಿಜಯೋತ್ಸವ ಬಿಡೋಣ, ಇನ್ನೊಂದು ದಿವಸ ಮಾತು.
ನೋಡ್ರಿ, ಪ್ರಚೋದನೆ ಅವೆಲ್ಲ ಇವರು ಇಂಟೆಲಿಜೆನ್ಸ್ ಏನು ಮಾಡ್ತಾಯಿತ್ತು, ಪೊಲೀಸರು ಏನು ಮಾಡ್ತಾಯಿದ್ರು, ಯಾರು ಮಾಡಿದ್ರು ಅಂತ ಇದುವರೆಗೂ ನೀವು ಹೇಳೋಕ್ಕೆ ನಿಮ್ಗೆ ಯೋಗ್ಯತೆ ಇಲ್ವಲ್ಲ. ಯಾರು ಮಾಡಿದ್ರು ಅಂತ ಹೇಳಿ ನೀವು. ಸರ್ಕಾರ ಇಂಥವ್ರು ಬೆಂಕಿ ಹಚ್ಚಿದ್ದಾರೆ, ಇಂತಿಂಥ ವ್ಯಕ್ತಿಗಳು, ಅವ್ರ ಹೆಸರು ಹೇಳಿ ನೋಡೋಣ.
ಹೇಳಕ್ ಧೈರ್ಯ ಇಲ್ಲ ನಿಮಗೆ. ಇದಕ್ಕೆಲ್ಲ ಕಾರಣಕರ್ತರು ಕಾಂಗ್ರೆಸ್ ಅವ್ರಿ. ನೀವು ಸರಿಯಾದ ಸಮಯಕ್ಕೆ ಸರಿಯಾದ ನಿರ್ಧಾರ ತಗೊಂಡಿದ್ರೆ ಯಾಕೆ ಬೆಂಕಿ ಹಚ್ತಾ ಇದ್ರು ಅವರು? ಈಗಾಗಲೇ ಈ ಕೇಸು ಸುಪ್ರೀಂ ಕೋರ್ಟ್ಗೆ ಹೋಗಿದೆ. ಕಬ್ಬಿಗೆ ಸಂಬಂಧಪಟ್ಟಂತೆ ಉತ್ತರ ಪ್ರದೇಶದ ಸರ್ಕಾರ, ಅಲ್ಲಿನ ರೈತರದು ಸುಪ್ರೀಂ ಕೋರ್ಟ್ಗೆ ಹೋಗಿದೆ. ಸುಪ್ರೀಂ ಕೋರ್ಟ್ ತೀರ್ಮಾನ ಕೊಟ್ಟಿದ್ದಾರೆ, ರಾಜ್ಯ ಸರ್ಕಾರ ಅದನ್ನು ತೀರ್ಮಾನ ತಗೊಳ್ಳೋ ಅಧಿಕಾರವನ್ನು ರಾಜ್ಯ ಸರ್ಕಾರಕ್ಕೆ ಕೊಟ್ಟಿದ್ದೇನೆ ಅಂತ ಕೊಟ್ಟಿದ್ದೀನಿ. ಆರ್ಡರ್ ಕಾಪಿನೂ ಬೇಕಾದರೆ ನಾನು ಕೊಡ್ತೀನಿ ನಿಮ್ಮ ಕೆಳಗಡೆ ಇಳಿದ ತಕ್ಷಣ. ಒಂದೇ ನಿಮಿಷ ಕೇಳಿಸ್ಕೊ, ನೀನು ಹೇಳೋ ಕೇಳಿಸ್ಕೊಂಡಿಲ್ಲಲ್ಲ, ಒಂದೇ ನಿಮಿಷ ಅಣ್ಣ. ಸ್ಟೇಟ್ಗೆ ಅಧಿಕಾರವನ್ನು ಕೊಟ್ಟಿದ್ದೀರಿ, ಈ ಬೆಲೆ ನಿಗದಿ ಒಂದು ಕೇಳಿಸ್ಕೊ. ನಾನು ನಾನು ಓದಿರೋದು, ನಾನು ಓದಿದ್ದೀನಿ, ನಿನಗಿಂತ ಎರಡು ಎರಡು ಕ್ಲಾಸ್ ಕಡಿಮೆ ಓದಿದ್ದೀನಿ ಅಷ್ಟೇ ನಾನು. ಹಾಂ, ನಾನು ಓದಿದ್ದೀನಿ ಆರ್ಡ್ರನ್ನ ನಾಲ್ಕು ಸರಿ ಓದಿದ್ದೀನಿ. ಉತ್ತರ ಪ್ರದೇಶ ಅಂತ ಮೆನ್ಷನ್ ಮಾಡಿದ್ದೆ, ಅದಕ್ಕೆ ನಿನಗೆ ಕೋರ್ಟ್ ಕ್ಲಿಯರಾಗಿ ಕೊಟ್ಟಿದೆ, ನಿಗದಿ ಮಾಡೋ ಅಧಿಕಾರವನ್ನು ರಾಜ್ಯ ಸರ್ಕಾರಕ್ಕೆ ಕೊಟ್ಟಿದೆ ಅಂತ. ಕಾಪಿ ಕೊಡ್ತೀನಿ, ಇನ್ನೊಂದು ಸರಿ ಓದುವ, ನಾನು ಇನ್ನೊಂದು ಸರಿ ಓದ್ತೀನಿ. ಅಷ್ಟಿದ್ಮೇಲೂ ಕೂಡ ಈಗ ಯಾಕೆ ನಿಗದಿ ಮಾಡಿದ್ರು ಮೂರು ಸಾವಿರದ ಮುನ್ನೂರು? ಕೇಂದ್ರ ಸರ್ಕಾರಕ್ಕೆ ಅಧಿಕಾರ ಇದ್ದರೆ ಇವ್ರು ಯಾಕೆ ನಿಗದಿ ಮಾಡಿದ್ರು ಮೂರು ಸಾವಿರದ ಮುನ್ನೂರು? ಕೇಂದ್ರ ಸರ್ಕಾರಕ್ಕೆ ಅಧಿಕಾರ ಇದ್ದರೆ ಇವ್ರು ಯಾಕೆ ಮಾಡಿದ್ರು? Why? Answer me. ನಾಳೆ ಸ್ಯಾಟರ್ಡೆ ಎಂಟು ಗಂಟೆಗೆ ಸ್ಯಾಂಕಿ ಟ್ಯಾಂಕ್ ಹತ್ರ ಟನಲ್ ಪ್ರಾಜೆಕ್ಟನ್ನು ಸ್ಯಾಂಕಿ ಟ್ಯಾಂಕ್ಗೆ ತರ್ತಾ ಇದ್ದಾರೆ. ಅದು ಸ್ಯಾಂಕಿ ಟ್ಯಾಂಕ್ ಉಳಿಸಿ ಅನ್ನೋ ಕಾರ್ಯಕ್ರಮವನ್ನು ನಮ್ಮ ಅಶ್ವಥ್ ನಾರಾಯಣ ಅವರ ನೇತೃತ್ವದಲ್ಲಿ ನಾವೆಲ್ಲರೂ ಕೂಡ ಭಾಗವಹಿಸ್ತಾ ಇದ್ದೀರಿ. ಆ ಕಡೆ ಲಾಲ್ಬಾಗ್ ಉಳಿಸಿ, ಈ ಕಡೆ ಸ್ಯಾಂಕಿ ಟ್ಯಾಂಕ್ ಉಳಿಸಿ. ನಾವು ಅಭಿವೃದ್ಧಿ ವಿರೋಧಿಗಳಲ್ಲ. ನೀವು ಟನಲ್ ಅಲ್ಲ, ನೂರು ಟನಲ್ಗಳು ಮಾಡ್ಕೊಳ್ಳಿ, ನಮ್ಮದೇನು ಅಬ್ಜೆಕ್ಷನ್ ಇಲ್ಲ. ಆದರೆ ಕೆರೆ, ಪಾರ್ಕ್ಗಳು, ಈ ಥರ ಪರಿಸರ ಕಾಳಜಿ ಇರತಕ್ಕಂಥ ಲಂಗ್ ಸ್ಪೇಸನ್ನು, ಆಕ್ಸಿಜನ್ ಕೊಡುವಂಥ ಏರಿಯಾಗಳನ್ನು ಹಾಳು ಮಾಡಬೇಡಿ ಅನ್ನೋ ಒಂದು ಹೋರಾಟವನ್ನು ನಾವು ಮಾಡ್ತಾಯಿದ್ದೀರಿ. ಸ್ಯಾಟರ್ಡೆ ಎಂಟು ಗಂಟೆಗೆ ನಾವು ಈ ಸಭೆ, ನಾಳೆನೇ ಈ ಸಭೆಯನ್ನು ನಾವು ಮಾಡ್ತಾಯಿದ್ದೀರಿ. ನಾನು ಕೂಡ ಭಾಗವಹಿಸ್ತಾ ಇದ್ದೀನಿ. ಅದೇ ರೀತಿ ಸಾಲದ ಮರದ ತಿಮ್ಮಕ್ಕನವರು, ಕರೆಕ್ಟೇನಪ್ಪ? ಹಾಂ, ದೈವಾಧೀನರಾಗಿದ್ದಾರೆ. ಮರ ಎಲ್ಲೆಲ್ಲಿ ಸಸ್ಯಗಳು ಬೆಳೆಸ್ತಾರೋ ಅವರೆಲ್ಲರೂ ಕೂಡ ಸಾಲು ಮರದ ತಿಮ್ಮಕ್ಕನನ್ನು ನೆನಪಿಟ್ಕೊಳ್ತಾರೆ. ನಾನು ಕೂಡ ಹಲವಾರು ಬಾರಿ ಭೇಟಿ ಮಾಡಿದ್ದೀನಿ. ಒಬ್ಬ ಹಳ್ಳಿ ಹೆಣ್ಣುಮಗಳು ಇಡೀ ದೇಶಕ್ಕೆ ಮಾದರಿ ಆಗೋ, ಇಡೀ ರಾಜ್ಯಕ್ಕೆ ಮಾದರಿ ಆಗುವಂಥ ಒಂದು ಸಸ್ಯವನ್ನು ಕಾಪಾಡುವಂಥ ಕೆಲಸವನ್ನು ಮಾಡಿದ ಪುಣ್ಯಾತ್ಮೆಯವಳು. ತಾಯಿಗೆ, ಆ ತಾಯಿಗೆ ಆ ತಾಯಿಗೆ ಇವತ್ತು ದೈವಾಧೀನರಾಗಿದ್ದಾರೆ. ಅವರಿಗೆ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತೇಳಿ ಪಕ್ಷದ ಪರವಾಗಿ ನಾವು ಸಂತಾಪವನ್ನು ಸೂಚನೆ ಮಾಡ್ತೇವೆ. ಬಿಹಾರದ ಈ ಅದ್ಭುತ ಅದ್ಭುತ ಗೆಲುವು ಮತ್ತು ಪ್ರಚಂಡ ವಿಜಯ, ಅದೇ ರೀತಿ ಕಾಂಗ್ರೆಸ್ಸನ್ನು ಓಡಿಸಿದಂಥ ಬಿಹಾರದ ಜನತೆ. ಈ ಹಿನ್ನೆಲೆಯಲ್ಲಿ ಕರ್ನಾಟಕದ ಎಲ್ಲ ಜಿಲ್ಲಾ ಕೇಂದ್ರದಲ್ಲಿ ಕರ್ನಾಟಕದ ಎಲ್ಲ ಜಿಲ್ಲಾ ಕೇಂದ್ರದಲ್ಲಿ ವಿಜಯೋತ್ಸವ ಆಚರಣೆ ಮಾಡೋಕ್ಕೆ ಬಿ ಜೆ ಪಿಯನ್ನು ಕರೆಯನ್ನು ಕೊಡ್ತಾ ಇದ್ದೀರಿ. ಎಲ್ಲ ಜಿಲ್ಲಾ ಕೇಂದ್ರದಲ್ಲಿ ವಿಜಯೋತ್ಸವ ಆಚರಣೆ ಮಾಡೋಕ್ಕೆ ಕರೆಯನ್ನು ಕೊಡ್ತಾ ಇದ್ದೀರಿ. ಇದೊಂದು ಅಭೂತಪೂರ್ವ ನೆನಪಿನಲ್ಲಿ ಉಳಿಯುವಂಥ ವಿಕ್ಟ್ರಿ ಇದು. ಅದರಿಂದ ಇದರ ಸೆಲೆಬ್ರೇಷನನ್ನು ನಮ್ಮೆಲ್ಲ ಜಿಲ್ಲಾ ಕೇಂದ್ರದಲ್ಲಿ ಬಿ ಜೆ ಪಿ ಕಾರ್ಯಕರ್ತರು, ಅಭಿಮಾನಿಗಳು ಮಾಡ್ತಾರೆ.